Jammu ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದ ಭಯೋತ್ಪಾದಕರ ದಾಳಿ ಮಾಡಿರುವುದನ್ನು ಖಂಡಿಸುತ್ತೇನೆ ಎಂದು ಪಾಲಿಕೆ ಸದಸ್ಯ ShankarPatil ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಕೆಎಂಎಂ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಮ್ಮು ಕಾಶ್ಮೀರದಲ್ಲಿ ನಡೆದ ಗುಂಡಿನ ದಾಳಿಯಲ್ಲಿ ಭಾರತ ಸರ್ಕಾರ ಪ್ರತೀಕಾರ ತೀರಿಸಿಕೊಳ್ಳುತ್ತಿದೆ. ಉಗ್ರಗಾಮಿಗಳನ್ನ ಮಟ್ಟ ಹಾಕುವ ಕೆಲಸ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡುತ್ತಿದೆ ಎಂದರು.
ಅಲ್ಲಿ ಪಹಲ್ಗಾಮ್ ಅನ್ನೋ ಒಂದು ಜಾಗದಾಗ ಏನಾಗೈತೆ ಅಂತ ಹೇಳಿ ಪೂರಾ ಜಗತ್ತನ್ನ ನೋಡಿತೈತ್ರಿ. ಅಲ್ಲಿ ಟೂರಿಸ್ಟ್ಗಳು ಬೇರೆ ಬೇರೆ ದೇಶದ ಬೇರೆ ಬೇರೆ ಬಾ ರಾಜ್ಯಗಳಿಂದ, ಬೇರೆ ಬೇರೆ ಭಾಗಗಳಿಂದ ಒಂದು ಕಾಶ್ಮೀರ ಯಾವ ರೀತಿ ಒಂದು ಹೆವೆನ್ ಆನ್ ಅರ್ತ್ ಅಂತ ಅಂತಾರೆ ಸರ್. ಅದರ ಅದು ಜಗತ್ ಮೇಲೆ ಇರುವಂಥ ಸ್ವರ್ಗ ಅಂತ ಅಂತಾರೆ. ಅದನ್ನು ನೋಡ್ಬೇಕಂತ ಹೇಳಿ, ಕಣ್ ತುಂಬಿಸ್ಕೋಬೇಕಂತ ಹೇಳಿ, ಸ್ವಲ್ಪ ದಿವಸ ಏನೋ ವೆಕೇಶನ್ ಮಾಡ್ಬೇಕಂತ ಹೇಳಿ ಹೋದಂಥ ನಿರಪರಾಧಿ ಜನರ ಮೇಲೆ ಅಲ್ಲಿ ಆತಂಕವಾದಿಗಳು ಬಂದು, ಪಾಕಿಸ್ತಾನದಿಂದ ಬಂದು ಒಳಗೆ ಬಂದು, ಆಮೇಲೆ ಅವ್ರ ಪ್ಯಾಂಟ್ ಬಿಚ್ಚಿ ಹಿಂದೂಗಳದಾರೋ ಇಲ್ಲೋ ಕನ್ಫರ್ಮ್ ಮಾಡಿ, ಹೆಸರು ಕೇಳಿ ಗುಂಡು ಹೊಡೆದು, ತಲೆ ಒಳಗೆ ಗುಂಡು ಹೊಡೆದ ಸಣ್ಣ ಮಕ್ಕಳ ಮುಂದೆ, ಅವ್ರ ವೈಫ್ಗಳ ಮುಂದೆ, ಅವ್ರ ಹೆಂಡತಿಯರ ಮುಂದೆ ಇಪ್ಪತ್ತೇಳು ಜನರದ್ದು ಇಪ್ಪತ್ತೆಂಟು ಜನರನ್ನ ಅಮಾಯಕರನ್ನ ಅವರು ಕೊಂದಿದಾರ್ರಿ. ಈಗ ಇದಕ್ಕೆ ಖಂಡ್ಸಾಕ ನಮ್ಮ ಕಡೆ ಶಬ್ದ ಇಲ್ಲ ಸರ್. ಅತ್ಯಂತ ಕೆಟ್ಟದಂಥ ಶಬ್ದ ಒಳಗೂ ಇದನ್ನು ಖಂಡ್ಸಕ್ ಆಗಂಗಿಲ್ಲ. ಇದಕ್ಕೆ ಏನಾದರೂ ಖಂಡನೆ ಏನಾದರೂ ಇದ್ರೆ ಆ ಇಪ್ಪತ್ತೆಂಟು ಜನರನ್ನ ಯಾರು ಕೊಂದಂಥ ಯಾರು ಆತಂಕವಾದಿಗಳದಾರು, ಅವ್ರ ಹಿಂದಿದ್ದಂಥ ದೇಶ ಆಗಲಿ, ಅವ್ರು ಇದ್ದಂಥ ಎಲ್ಲ ಯಾವ್ಯಾವ ಯಾವ್ಯಾವ ಶಕ್ತಿಗಳದಾವು, ಆ ಶಕ್ತಿಗಳು ಯಾವಾಗ ನಿರ್ನಾಮ ಆಕ್ಕವು ಅವಾಗನ ಆ ಇಪ್ಪತ್ತೆಂಟು ಜನರಿಗೆ ಒಂದು ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಕೈತಿ. ಈಗ ಅವಾಗಿಂದ ಏನು ನಡ್ತೈತಿ ಪೂರಾ ಎಲ್ಲ ಜಗತ್ತನ್ನ ನೋಡಕತೈತಿ ರೀ. ಭಾರತ ದೇಶನ ಇನ್ನೂ ಒಂದು ಎಲ್ಲೋ ಡೆವಲಪ್ ಆಗತೈತಿ, ಒಂದು ಏನೋ ಮೂರನೇ ಅತ್ಯಂತ ದೊಡ್ಡ ಎಕಾನಮಿ ಆಕೈತಿ. ಭಾರತ ದೇಶನ ಎಲ್ ಎಲ್ಲಾದರೂ ಡಿಸ್ಟ್ಯಾಬ್ಲೇಷನ್ ಮಾಡಬೇಕು ಅಂದ್ರೆ ಎಲ್ಲಾದರೂ ಒಂದು ಡಿಸ್ಟರ್ಬ್ ಮಾಡಬೇಕು ಭಾರತ ದೇಶ ಒಳಗೆ ಅನ್ನೋ ಒಂದು ಉದ್ದೇಶಕ್ಕೆ ಇಂಥ ಒಂದು ಹೀನ ಕೃತ್ಯಕ್ಕೆ ಇವರು ಪಾಕಿಸ್ತಾನಿ ಆತಂಕವಾದಿಗಳಾಗಲಿ, ಆಮೇಲೆ ಇವರು ಇಸ್ಲಾಮಿಕ್ ಆತಂಕವಾದಿಗಳಾಗಲಿ, ಜಿಹಾದಿಗಳಾಗಲಿ ಇಳಿದವರು. ಇದನ್ನು ನಾವು ಅತ್ಯಂತ ಕೆಟ್ಟ ಶಬ್ದದಾಗ ನಾವು ಇದನ್ನು ಖಂಡಿಸ್ತೀವಿ. ಆಮೇಲೆ ಬರುವಂಥ ದಿವಸದಾಗ ಅವ್ರಿಗೆ ತಕ್ಕ ಉತ್ತರ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಲಿ, ಭಾರತ ದೇಶದ ಸೈನಿಕರಾಗಲಿ, ಇಂಡಿಯನ್ ಆರ್ಮಿ ಅವರಾಗಲಿ ಕೊಡ್ತಾರೋ ಅಂತ ಹೇಳಿ ನಾ ಹೇಳೋಕೆ ಇಚ್ಛೆ ಪಡ್ತೀನಿ sir.
Sankalp Shinde, K M M Kannada news, Belagavi.